ಲೈನ್ ಅಪ್ ಅಣ್ಣ, ನಮಸ್ಕಾರ. ಸರಿ ನೋಡ್ಕೊಳ್ಳಿ, ಲಾಸ್ಟ್ ಮ್ಯಾಚ್ ಇದು. ಮೊದಲ ದಾಳಿಯ ಆರಂಭ. ಫೈನಲ್ ನಾಯಕತನದ ಜೊತೆಯಲ್ಲಿ ಕಮಲು, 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 the fastest raider of this tournament. ಈ ಟೂರ್ನಿಯ ಅತ್ಯಂತ ವೇಗದ ರೈಡರ್ ಕೂಡ ಕಮಲು. ಮೊದಲ ದಾಳಿಯ ನಂತರವಾಗಿ ಎಸ್, ಇಲ್ಲಿ ಮತ್ತೆ ಕಮಲು, ಕಮಲುವಿನ ದಾಳಿ ಮತ್ತೆ ಆರಂಭಗೊಂಡಿದೆ. ಆಹಾ! ಈ ಟೂರ್ನಿಯಲ್ಲಿ ಮೊದಲ ಬಾರಿಗೆ ಬಹುಶಃ, ಅಲ್ಲ, ಒಂದ್ಸಲ ಡ್ಯಾಶ್ ಆಗಿದ್ರು, ಒಂದ್ಸಲ ಡ್ಯಾಶ್ ಔಟ್ ಆಗಿದ್ರು. ಸೆಕೆಂಡ್ ಟೈಮ್ ಔಟ್ ಆಗ್ತಿರುವಂತದ್ದು ಈ ಟೂರ್ನಿಯಲ್ಲಿ. ಅದ್ವಿತೀಯ ದಾಳಿಗಾರ. ಮೂರನೇ ಸಲ, ಟೂ ಟೈಮ್ಸ್, ಒಂದು ಡ್ಯಾಶ್, ಒಂದು ಬ್ಲಾಕ್. ಅಂಕಗಳ ಜೋಡಣೆ ನವೀನ್ NVN. ಎಸ್, ಇಲ್ಲಿ ದಾಳಿ, ಬ್ರಿಲಿಯಂಟ್ ರನ್ನಿಂಗ್ ಹ್ಯಾಂಡ್ ಟಚ್. ಮತ್ತೆ ಮರಳಿದ ಕಮಲು. ವಾಸು, ವಾಸು, ಎಸ್, ಇದೆ ಪಂದ್ಯಾಟ ಇದೆ, ಜೀವಂತವಿದೆ. ಆಟದಲ್ಲಿ ಬಹಳಷ್ಟು ಮುನ್ನಡೆ ಇದೆ, ಹಿನ್ನಡೆಯೂ ಇದೆ, ಸಾಧ್ಯತೆ ಇದೆ. ಅಂಕಗಳ ಜೋಡಣೆಗಾಗಿ ಪ್ರಯತ್ನವೂ ಕೂಡ ಇದೆ. ಮತ್ತೆ ಕಮಲು, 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 ಕಮಲು. ಆಹಾ! ಕಮಲು, ಕಮಲು, ಕಮಲು. ಒಂದು ಅಂಕದ ಜೋಡಣೆ ಕಮಲು. ಪಾಯಿಂಟ್ ಎಷ್ಟಾಗಿದೆ ಸರ್? ಪಾಯಿಂಟ್ 3-2. 3-2 in favour of Kekkodu. ಒಂದು ಅಂಕದ ಮುನ್ನಡೆಯಲ್ಲಿ ಕೆಕ್ಕೋಡು ತಂಡ ಇದೆ. 3-2, 3-2. ಸತತ ಪ್ರಯತ್ನಗಳು, ಪ್ರಯತ್ನಗಳ ಜೊತೆಯಲ್ಲಿ ಮತ್ತೆ ಕಮಲು.
4-2, 4-2. 4-2 ವಿಶ್ರಾಂತಿಯ ಕೋರಿಕೆಯಲ್ಲಿ. ಎಸ್ ವಾಸು. ಇಲ್ಲಿ ಮತ್ತೆ ವಾಸು ಮಧ್ಯಭಾಗದಲ್ಲಿ ದಾಳಿಯೊಂದಿಗೆ. 4-2 in favor of ಕುದುರೆ ಬೀರಪ್ಪ ಕೆಕ್ಕೋಡು. ಎಸ್, ಇಲ್ಲಿ ಡಿಕೆ. ಸಮಯವನ್ನ ಕಳೆಯುವಂತ ಪ್ರಯತ್ನದಲ್ಲಿ DK.
Third raid.
Third raid. Do or die raid. Yes, raider out.
ಮೊದಲೇ ಹೇಳಿ ಮತ್ತೆ.
4-3ರಲ್ಲಿ ಪಂದ್ಯಾಟವಿದೆ. 5-4 ಮುನ್ನಡೆಯಲ್ಲಿ ಜನ್ನಕಡಕಲ್. 5-4. 5-4 ಗಣೇಶ ದಾಳಿಯಲ್ಲಿ. 5-4ರ ಹೋರಾಟದಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಒಂದು ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ ಈ ತಂಡ. ಇದು ಫೈನಲ್ ಕದನ. 5-4. ಎಸ್ ಕಮಲು, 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 ಕಮಲು. ಆಹಾ. ರೈಡರ್ 6-4. ಇಲ್ಲಿ just miss Kamalu, just miss. Anti, no anti. 6-4, 6-4. 6-4ರಲ್ಲಿ 2 ಅಂಕದ ಮುನ್ನಡೆ. ಮುನ್ನಡೆಯಲ್ಲಿ ಜನ್ನಕಡಕಲ್.
ಸಮಯ ಕಳೀತಾ ಇದೆ. ಸಮಯದ ಜೊತೆಯಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿರುವಂತೆ ಆಟದ ಮೈದಾನದ ಒಳಭಾಗದಲ್ಲಿ ಕಮಲು, ಏ ಕೃಷ್ಣ. 6-4, 2 ಅಂಕಗಳ ಮುನ್ನಡೆ. Third raid, do or die. ಮಾಡುವಿಲ್ಲವೇ ಮಡಿ ದಾಳಿಯಲ್ಲಿ ಗಣೇಶ. ಎಸ್, 7-4. ಮಧ್ಯಂತರ ವಿರಾಮದ ಘೋಷಣೆ ಕಡೆಕಲ್ ತಂಡ ಮಾಡ್ತಾ ಇದೆ. ಎಷ್ಟು ಬಂದಿದೆ ಇಲ್ಲಿ ಕೃಷ್ಣ ಕುದುರೆ ವೀರಪ್ಪ ತಂಡದ ಇನ್ನೋರ್ವ ದಾಳಿಗಾರ ಕೃಷ್ಣ, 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 ಕೆಕ್ಕೋಡಿನ ಕೃಷ್ಣ. ಯಾವುದೇ ಅಂಕವಿಲ್ಲದೆ ಕೃಷ್ಣ ನಡೆದಾಗ 7-4. ಒಂದೆಡೆ ಜಾನು, ಒಂದೆಡೆ ಕೃಷ್ಣ. ಜಾನು ಕೃಷ್ಣ, ಜಾನು ಕೃಷ್ಣ, ಕೃಷ್ಣ ಜಾನು, ಜಾನು ಕೃಷ್ಣ. ಇಲ್ಲಿ ಜಾನು ಹೊರಾಂಗಣಕ್ಕೆ ಹೋದ್ರೆ 8-4, 8-4. ಆಹಾ, ಆಲ್ ಔಟ್, ಆಲ್ ಔಟ್ ಆಗಿದೆ. ಬೋನಸ್ ಕೂಡ ನೀಡಿದ್ದೇವೆ. 5-11, 11-5 in favour of Jannakadakal. 11-5. S, 11-5, 11-5ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ವಾಸು, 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 ವಾಸು. 11-5.
ಹೌದು, ಹಿಡಿಬೇಡಿ. ಆಯ್ತು, ನಾವು ನೋಡುವ. ಮುಟ್ಟಿ ಏನಂತಾರೆ ಅದೇ ಅಲ್ಲ? ಹೌದು, ಕೆಸರಿಲ್ಲ ಎಂತಿಲ್ಲ, ನೀ ಹೇಳಿದ್ದು ಸರಿ. ಎಸ್, ಹೌದು. ಅವ್ರು ಸುಮ್ಮನೆ ಬರ್ಲಿ, ಇವ್ರ ಮುಖ ನೋಡ್ಕೊಂಡು ಹೋಗ್ಲಿ. ಎಸ್, ಮತ್ತೆ ವಾಸು, ವಾಸುವಿನ ದಾಳಿ, ಅಂಕಗಳು ಬಂದಿದ್ವೆ.
ಕ್ಯಾಪ್ಟನ್ ಯಾರು ಒಬ್ರೇ ಮಾತಾಡಿ.
ಬ್ಯಾಕ್ ಕಿಕ್ ಮಾಡುವಂತ ಪ್ರಯತ್ನ, ವಿಶ್ರಾಂತಿಯ ಕೋರಿಕೆ. Do or die raid, ಮಾಡು ಇಲ್ಲವೇ ಮಡಿ. ದಾಳಿಯಲ್ಲಿ ಡಿಕೆ. ಆಹಾ, ಆ ಫೋರ್ಸ್ ನೋಡಿ. 3 ಅಂಕ, 14-5. Third raid, 14-5. ಕೊನೆ 4 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಹಾ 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 15-5, 15-5, 15-5. 4 ನಿಮಿಷಕ್ಕಿಂತ ಕಡಿಮೆ ಅವಧಿಯ ಆಟ ಬಾಕಿ ಉಳಿದಿರುವಂತೆ. ಕಮಲು, ಸೂಪರ್ ರೈಡ್. 16-5, 16-5. ಮತ್ತೆ ವಾಸು, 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 ಕೆಕ್ಕೋಡಿನ ವಾಸು. ಇದು ಕುದುರೆ ಬೀರಪ್ಪ ವಾರಿಯರ್ಸ್ನ ವಾಸು. ಏಕಮುಖವಾಗಿ ಸಾಗ್ತಾ ಇದೆ. 2 ಪಾಯಿಂಟ್ಸ್, 16-7, 16-7.
Both team captain, last 3 minutes.
ಕೊನೆಯ 3 ನಿಮಿಷದ ಆಟ ಬಾಕಿ ಉಳಿತಾ ಇದೆ. 16-7ರಲ್ಲಿ ಪಂದ್ಯಾಟವಿದೆ. 9 ಅಂಕದ ಮುನ್ನಡೆಯನ್ನ ಸಂಪಾದಿಸಿಕೊಂಡಿದೆ ಜನ್ನ ಕಡಕಲ್ನ ತಂಡ. ಎಸ್ ಕಮಲು. ಈ ಪಂದ್ಯದ ಬಳಿಕವಾಗಿ ವೇದಿಕೆಯಲ್ಲಿ ಸಮಾರಂಭ, ಸಮಾರೋಪ ಕಾರ್ಯಕ್ರಮ. ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂತ ಹಾಗೆ ಈ ನಾಲ್ಕು ಪ್ರಶಸ್ತಿಗಾಗಿ ಹೋರಾಟವನ್ನು ಮಾಡಿದಂತ ತಂಡಗಳಿಗೆ ಪ್ರಶಸ್ತಿಯನ್ನು ನೀಡಲಿಕ್ಕಿದ್ದೇವೆ. ಅದಾದ ಬಳಿಕ ಈ ಒಂದು ಕಬಡ್ಡಿಯ ಪಂದ್ಯಾಟಕ್ಕೆ ವಿದಾಯವನ್ನು ಹೇಳುವಂತ ಸಮಯ ಬರ್ತದೆ. ಆ ನಿಟ್ಟಿನಲ್ಲಿ ಈಗ ಒನ್ ಸೈಡೆಡ್ ಮ್ಯಾಚ್ ಇದು, ಏಕಮುಖವಾಗಿ ಸಾಗ್ತಾ ಇದೆ. 9 ಅಂಕಗಳ ಮುನ್ನಡೆಯೊಂದಿಗೆ ಜನ್ನ ಕಡಕಲ್ ಎದುರಾಳಿಯ ತಂಡವನ್ನು ಸೋಲಿಸುವಂತ ಪ್ರಯತ್ನದಲ್ಲಿ ಅದಾಗಲೇ ದಾಪುಗಾಲನ್ನು ಹಾಕಿಕೊಂಡಿದೆ. ಲಾಸ್ಟ್ 2 ಮಿನಿಟ್ಸ್, ಕೊನೆ 2 ನಿಮಿಷದ ಆಟ. ಆಟ, ಆಟ, ಆಟ. ಕಮಲು. ಇಲ್ಲ, ಇಲ್ಲ, ಅಲ್ಲಿ ತೀರ್ಪುಗಾರ ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ತೀರ್ಪುಗಾರರು. ಎಸ್, ಮತ್ತೊಂದು ಅಂಕಗಳ ಜೋಡಣೆ. Super, what a defence, what a game, what a comeback by Janna Kadakal. Third raid. ಕೆಲವೇ ಕೆಲವು ನಿಮಿಷದ ಆಟ ಬಾಕಿ. ಆ ಬಾಕಿಗಳ ಜೊತೆಗೆ ಬಹಳಷ್ಟು ಅಂಕಗಳ ಮುನ್ನಡೆ, ಮುನ್ನಡಕೆಯೊಂದಿಗೆ ಜಯವನ್ನು ದಾಖಲಿಸುವಂತ ತಂಡಗಳು ಬಂದಿದೆ. ಚಾಂಪಿಯನ್ ಪಟ್ಟಕ್ಕಾಗಿ ಪಟ್ಟಿರುವಂತ ಪರಿಶ್ರಮ ಎಲ್ಲವೂ ಕೂಡ ಈಗ ಸಫಲತೆಯನ್ನು ಕಾಣ್ತಾ ಇದೆ ಜನ್ನ ಕಡಕಲ್ ತಂಡಕ್ಕೆ. 60 ಸೆಕೆಂಡುಗಳಿಗಿಂತ ಕಡಿಮೆ ಅವಧಿ, ಕಡಿಮೆ ಅವಧಿ, ಕಡಿಮೆ ಅವಧಿ. ಈಗ ಚಾಂಪಿಯನ್ ಪಟ್ಟ ಕಟ್ಟಿಟ್ಟ ಬುತ್ತಿ. ಎಸ್, ಎಲ್ಲಿ ಮತ್ತೆ ಅಂಕಗಳ ಜೋಡಣೆಯನ್ನು ನೋಡ್ತಾ ಇದ್ದೇವೆ. ಜೈನ ಜಟಕೇಶ್ವರ ಟ್ರೋಫಿ 2026ರ ಹೊನಲು ಬೆಳಕಿನ ಮರಾಠಿ ಸಮುದಾಯ ಬಾಂಧವರ ಈ ಒಂದು ಹೆರಬುಳಿಕೆಯ ಮೈದಾನದಲ್ಲಿ ನಡೆದಂತ ಪಂದ್ಯಾಟದಲ್ಲಿ ಮೊದಲ ತಂಡವಾಗಿ ಬಂದು, ಮೊದಲ ತಂಡವಾಗಿ ಈ ಹಂತದಲ್ಲಿ ಎದುರಾಳಿಗಳನ್ನ ಬೆನ್ನಟ್ಟಿ, ಎದುರಾಳಿಗಳನ್ನ ಸೋಲಿಸಿ, ಪ್ರೀ ಕ್ವಾರ್ಟರ್, ಕ್ವಾರ್ಟರ್, ಅದರ ಬಳಿಕವಾಗಿ ಸೆಮಿ, ಸೆಮಿಯ ನಂತರ ಮತ್ತೆ ಫೈನಲ್ಗೆ ಲಗ್ಗೆ ಇಟ್ಟು ಫೈನಲ್ನಲ್ಲಿ ಎದುರಾಳಿ ತಂಡವಾದ ಕುದುರೆ ಬೀರಪ್ಪವನ್ನ ಸೋಲಿಸುವಂತ ಪ್ರಯತ್ನದಲ್ಲಿ ಯಶಸ್ಸನ್ನು ಕಂಡುವಂತ ತಂಡ ಚಾಂಪಿಯನ್.